ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಅಧ್ಯಾಯಗಳಿಗೆ ಸ್ವಾಗತ. ಶ್ರೀರಾಮಚಂದ್ರ ಸೀತೆಯರ ವಿವಾಹವು ಸಂಪನ್ನವಾಗುತ್ತಿರುವಂತೆಯೇ ಅದೇನು ಮಿಥಿಲಾ ನಗರಿಯ ನಿವಾಸಿಗಳ ಕೋರಿಕೆಯೋ ಅದನ್ನು ಭಗವಂತನು ಕೂಡಲೇ ಅವರಿಗೆ ಅನುಗ್ರಹಿಸಿದನೋ ಎಂಬಂತೆ, ತ್ರಿಪುರಾರಿಯ ಅನುಗ್ರಹವೋ ಎಂಬಂತೆ ಅದೇ ಸುಮುಹೂರ್ತದಲ್ಲೇ ನಾಲ್ವರು ಸಹೋದರರ ವಿವಾಹವು ನಡೆಯುವುದರಲ್ಲಿತ್ತು. ವಸಿಷ್ಠರ ಆದೇಶಕ್ಕನುಸಾರವಾಗಿ ಜನಕ ಮಹಾರಾಜನು ವಿವಾಹಕ್ಕೆ ಬೇಕಾದ ಸಾಮಗ್ರಿಗಳನ್ನು ಅಣಿಗೊಳಿಸಿ ಅದೇ ಮುಹೂರ್ತದಲ್ಲಿಯೇ ಮಾಂಡವಿ, ಶ್ರುತಕೀರ್ತಿ, ಊರ್ಮಿಳೆ ಈ ಮೂವರು ರಾಜಕುಮಾರಿಯರನ್ನು ಬರಮಾಡಿಕೊಂಡನು. ಜನಕರಾಜನು ತನ್ನ ತಮ್ಮನಾದ ಕುಶಧ್ವಜನ ಹಿರಿಯ ಮಗಳಾದ ಗುಣಶೀಲ ಸುಖ ಸೌಂದರ್ಯಗಳ ಗಣಿ ಎನಿಸಿದ ಮಾಂಡವಿಯನ್ನು ಭರತನಿಗೆ ಇತ್ತು ಹೆಚ್ಚಾದ ಪ್ರೇಮಾನುರಾಗದಿಂದ ಯಥಾವಿಧಿಯಾಗಿ ವಿವಾಹ ಮಾಡಿಕೊಟ್ಟನು. ಬಳಿಕ ಸೀತೆಯ ತಂಗಿಯು ಸುಂದರಿಯರ ಶಿರೋಮಣಿಯೂ ಆದ ಊರ್ಮಿಳೆಯನ್ನು ಲಕ್ಷ್ಮಣನಿಗೆ ಧಾರೆ ಎರೆದುಕೊಟ್ಟನು. ಮತ್ತೆ ಸುಲೋಚನೆಯು ಸುಮುಖಿಯು ಸುಗುಣ ರೂಪ ಶೀಲ ಸಂಪನ್ನೆಯೂ ಆದ ಶ್ರುತಕೀರ್ತಿಯನ್ನು ಜನಕನು ಶತ್ರುಘ್ನನಿಗೆ ಧಾರೆ ಎರೆದು ಮದುವೆ ಮಾಡಿಕೊಟ್ಟನು. ವಧೂವರರ ಜೋಡಿಗಳು ಒಬ್ಬರಿಗೊಬ್ಬರು ನೋಡಿಕೊಂಡು ಮನಸ್ಸಿನಲ್ಲಿ ಆನಂದಿಸಿದರು. ಹೊರಗೆ ಮಾತ್ರ ನಾಚಿಕೆಯಲ್ಲಿ ಮುಳುಗಿ ಹೋದರು. ಈ ನವದಂಪತಿಗಳನ್ನು ನೋಡಿ ದೇವತೆಗಳು ಸಂತಸದಿಂದ ಪುಷ್ಪವೃಷ್ಟಿಯನ್ನು ಸುರಿಸಿದರು. ಅಂದವಾದ ನವವಧೂವರರ ಜೋಡಿಗಳು ಒಂದೇ ಮಂಟಪದಲ್ಲಿ ಶೋಭಿಸುತ್ತಿರುವಾಗ ಅಲ್ಲಿ ನೆರೆದವರೆಲ್ಲರೂ ಪರಮಾನಂದ ಭರಿತರಾದರು. ಅವರು ಜೀವಿಯ ಜಾಗ್ರತ್, ಸ್ವಪ್ನ, ಸುಷುಪ್ತಿ, ತುರಿಯ ಎಂಬ ನಾಲ್ಕು ಅವಸ್ಥೆಗಳು ತಮ್ಮ ಅಧಿಪತಿಯಾದ ವಿಶ್ವ, ತೈಜಸ, ಪ್ರಾಜ್ಞ ಹಾಗೂ ಬ್ರಹ್ಮನೊಂದಿಗೆ ಅವೆಲ್ಲವೂ ಸೇರಿರುವಂತೆ ವಿರಾಜಿಸಿದರು. ಅಯೋಧ್ಯಾಧೀಶನಾದ ದಶರಥ ಮಹಾರಾಜನು ತನ್ನ ಕುಮಾರರನ್ನು ಸೊಸೆಯರ ಸಹಿತ ನೋಡಿ ಕ್ರಿಯಾ ಸಹಿತವಾಗಿ, ಅಂದರೆ ಯಜ್ಞಕ್ರಿಯೆ, ಶ್ರಾದ್ದಕ್ರಿಯೆ, ಯೋಗಕ್ರಿಯೆ, ಜ್ಞಾನಕ್ರಿಯೆ ಇವುಗಳ ಸಹಿತವಾಗಿ ಚತುರ್ವಿಧ ಪುರುಷಾರ್ಥ ಫಲಗಳು ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಲ್ಲವನ್ನು ಪಡೆದನೋ ಎಂಬಂತೆ ತನ್ನ ನಾಲ್ವರು ಪುತ್ರರು ಹಾಗೂ ಅವರ ಪುತ್ರವಧು ಅಂದರೆ ಸೊಸೆಯರನ್ನು ಕಂಡು ಆನಂದದಿಂದ ಬೀಗುತ್ತಾನೆ. ಸೀತಾರಾಮರ ವಿವಾಹದಂತೆ ಉಳಿದ ರಾಜಕುಮಾರರ ವಿವಾಹಗಳು ಕೂಡ ಜರುಗಿದವು. ವರೋಪಚಾರ ಉಡುಗೊರೆಯ ಹೆಚ್ಚಳವಂತೂ ಹೇಳತೀರದು. ಮಂಟಪವೆಲ್ಲ ಚಿನ್ನ ರತ್ನಗಳಿಂದ ತುಂಬಿ ಹೋಯಿತು. ಬಹುವಿಧವಾದ ರತ್ನಗಂಬಳಿಗಳು, ವಸ್ತ್ರಗಳು, ವಿಧ ವಿಧವಾದ ಬಹುಮೂಲ್ಯ ರೇಷ್ಮೆಯ ಜರತಾರಿ ಸೀರೆಗಳು, ಆನೆಗಳು, ರಥಗಳು, ಕುದುರೆಗಳು, ದಾಸ ದಾಸಿ ಜನರು, ಕಾಮಧೇನುವಿಗೆ ಸಮಾನವಾದ ಆಭರಣಗಳಿಂದ ಅಲಂಕೃತರಾದ ಸಾವಿರಾರು ಹಸುಗಳು, ಈ ಪ್ರಕಾರ ಇನ್ನೂ ಅನೇಕ ಅಸಂಖ್ಯಾತ ವಸ್ತುಗಳು ಕೊಡಲ್ಪಟ್ಟವು. ಅದನ್ನು ನೋಡಿದವರೇ ಬಲ್ಲರು, ವರ್ಣಿಸಲಂತೂ ಅಸಾಧ್ಯವಾಗಿತ್ತು. ಅವುಗಳನ್ನು ನೋಡಿದ ದಿಕ್ಪಾಲಕರೇ ಅಸೂಯೆಗೊಂಡರು. ಅಯೋಧ್ಯಾಧಿಪತಿ ದಶರಥನು ಪ್ರಸನ್ನ ಚಿತ್ತದಿಂದ ಅವುಗಳನ್ನು ಅಂಗೀಕರಿಸಿ ಯಾಚಕರಿಗೆ ಏನು ಬೇಕೋ ಅದನ್ನು ದಾನ ಮಾಡಿದನು. ಉಳಿದ ವಸ್ತುಗಳನ್ನು ಬಿಡದಿಗೆ ಕಳಿಸಲಾಯಿತು. ರಾಜನ ಜೊತೆಗೆ ಬಂದಿರುವ ಎಲ್ಲರನ್ನೂ ಗೌರವಿಸಿ ಬಳಿಕ ಜನಕನು ಕೈಜೋಡಿಸಿ ಮೃದು ಮಧುರ ವಚನಗಳಿಂದ ಈ ರೀತಿಯಾಗಿ ಭಿನ್ನವಿಸಿಕೊಂಡನು. ವರ ಪಕ್ಷದವರೆಲ್ಲರನ್ನೂ ದಾನಗಳಿಂದ, ಬಹುಮಾನಗಳಿಂದ, ಪ್ರಶಂಸೆಗಳಿಂದ ಗೌರವಪೂರ್ಣವಾಗಿ ಸತ್ಕರಿಸಿ ಭಿನ್ನವಿಸಿಕೊಂಡನು. ಬಳಿಕ ಜನಕ ಮಹಾರಾಜನು ಆನಂದದಿಂದ ಪ್ರೇಮಪೂರ್ವಕ ವಂದಿಸುತ್ತಾ ಮುನೀಶ್ವರರನ್ನು ಪೂಜಿಸಿದನು. ತಲೆಬಾಗಿ ದೇವತೆಗಳಿಗೆ ಮಣಿದನು. ಅರಸನು ಎಲ್ಲರಿಗೂ ಕೈ ಮುಗಿದುಕೊಂಡು ಹೀಗೆ ಹೇಳಿದನು: ಸುರರು ಸಾಧುಗಳು ಭಾವವನ್ನೇ ಗ್ರಹಿಸುತ್ತಾರೆ, ಪ್ರೇಮಕ್ಕೆ ಮಾತ್ರ ಒಲಿಯುತ್ತಾರೆ. ಒಂದು ಬೊಗಸೆ ನೀರಿನಿಂದ ಸಮುದ್ರವನ್ನು ಸಂತೋಷಪಡಿಸಬಹುದೇ? ಬಳಿಕ ಜನಕ ಮಹಾರಾಜನು ತಮ್ಮನಾದ ಕುಶಧ್ವಜನು ಕೈಜೋಡಿಸಿಕೊಂಡು ಕೋಸಲಾಧೀಶ ದಶರಥನಲ್ಲಿ ಸ್ನೇಹ, ಶೀಲ, ಪ್ರೇಮದಿಂದ ತುಂಬಿದ ನುಡಿಗಳನ್ನು ಹೇಳಿದರು. ಮಹಾರಾಜರೇ, ನಿಮ್ಮ ಜೊತೆಯ ಬೀಗತನದಿಂದ ನಮ್ಮ ಗೌರವವು ಇಮ್ಮಡಿಸಿತು. ಈ ರಾಜ್ಯ ಸಿಂಹಾಸನ ಸಹಿತ ನಮ್ಮಿಬ್ಬರನ್ನು ತಾವು ತಮ್ಮ ನಿಶ್ಶುಲ್ಕ ಸೇವಕರೆಂದು ಭಾವಿಸಿರಿ. ಈ ಬಾಲಿಕೆಯರನ್ನು ಸೇವಿಕೆಯರೆಂದು ಬಗೆದು ಅವರ ಮೇಲೆ ದಯತೋರಿ ಲಾಲನೆ ಪಾಲನೆ ಮಾಡಿರಿ. ತಮ್ಮನ್ನು ಇಲ್ಲಿಗೆ ಬರಮಾಡಿಕೊಂಡು ವ್ಯರ್ಥವಾಗಿ ಶ್ರಮ ಕೊಟ್ಟೆ, ನನ್ನ ಅಪರಾಧವನ್ನು ಕ್ಷಮಿಸಿ. ಆಗ ಭಾನುಕುಲ ಭೂಷಣನಾದ, ಅಂದರೆ ಸೂರ್ಯಕುಲ ಭೂಷಣನಾದ ದಶರಥ ಮಹಾರಾಜನು ಬೀಗನಾದ ಜನಕನನ್ನು ತುಂಬಾ ಸಮ್ಮಾನಪೂರ್ವಕ ಗೌರವಿಸಿದನು. ಅವರ ಪರಸ್ಪರ ಗೌರವ ಪ್ರೇಮಗಳು ವರ್ಣನಾತೀತವಾದವು. ಆ ಉಭಯರು ಪರಸ್ಪರ ಆಲಿಂಗನದಿಂದ ಆನಂದಿತರಾದರು. ದೇವತೆಗಳು ಹೂವುಗಳನ್ನು ಮಳೆಗರೆದರು. ರಾಜನು ತನ್ನ ಬಿಡದಿಗೆ ತೆರಳಿದರು. ಜಯಕಾರ ಧ್ವನಿಗಳು, ವೇದ ಧ್ವನಿಗಳು ಎಲ್ಲೆಡೆ ಆಗುತ್ತಿದ್ದವು. ನಭ ನಗರದಲ್ಲಿ ಗದ್ದಲ ತುಂಬಿಹೋಯಿತು. ಎಲ್ಲೆಡೆ ಆನಂದ ಹಬ್ಬಿತು. ಆಗ ಮುನೀಶ್ವರರ ಅಪ್ಪಣೆಯಂತೆ ಸುಂದರಿಯರಾದ ಸಖಿಯರು ಸೋಬಾನೆ ಹಾಡುತ್ತಾ ವಧೂವರರನ್ನು ಕುಲದೇವರನ್ನು ಇರಿಸಿದ್ದ ಪೂಜಾ ಮಂದಿರಕ್ಕೆ ಕರೆದುಕೊಂಡು ಹೋದರು. ಸೀತಾದೇವಿಯು ಪುನಃ ಪುನಃ ಶ್ರೀರಾಮನನ್ನು ನೋಡುವಳು ಹಾಗೂ ನಾಚಿಕೊಳ್ಳುವಳು. ಆದರೆ ಆಕೆಯ ಮನಕ್ಕೆ ಸಂಕೋಚವಿರಲಿಲ್ಲ. ಪ್ರೇಮ ಆಕೆಯ ಕಣ್ಣುಗಳು ಮನೋಹರವಾದ ಮೀನ ಕಾಂತಿಯನ್ನು ಅಪಹರಿಸುತ್ತಿದ್ದವು. ಶ್ರೀರಾಮಚಂದ್ರನು ನೀಲಮೇಘ ಶ್ಯಾಮನು, ಸಹಜ ಸುಂದರನು, ಕೋಟಿ ಮನ್ಮಥಾಕಾರನೂ ಆಗಿರುವನು. ಅವನ ಸುಂದರ ಪಾದ ಪದ್ಮಗಳು ಮದರಂಗಿಯ ಬಣ್ಣದಿಂದ ಇನ್ನೂ ಅಂದವಾಗಿ ಕಾಣುತ್ತವೆ. ಅವುಗಳನ್ನು ಮುನಿ ಮನ ಮಧುಪಗಳು ಯಾವಾಗಲೂ ಮುಚ್ಚಿಕೊಂಡಿರುತ್ತವೆ. ಶ್ರೀರಾಮನ ಪುನೀತ ಮನೋಹರವಾದ ಪಟ್ಟ ಪೀತಾಂಬರದ ಶೋಭೆಯು ಬಾಲ ರವಿಯ ಹಾಗೂ ವಿದ್ಯುಲ್ಲತೆಯ ಪ್ರಭೆಯನ್ನು ಮೀರಿಸುವಂತಿದೆ. ಸೊಂಟದಲ್ಲಿ ಸಣ್ಣ ಉಡಿದಾವರೆಯ ಕಿರುಗೆಜ್ಜೆಗಳ ಕಲರವವು ಆಹ್ಲಾದಕರವಾಗಿದೆ. ವಿಶಾಲ ಭುಜಗಳಲ್ಲಿ ಚೆಲುವಾದ ಒಡವೆಗಳು ಕಂಗೊಳಿಸುತ್ತಿವೆ. ಎಡಭುಜದಲ್ಲಿ ಹಳದಿಯ ಜನಿವಾರ ವಿರಾಜಿಸುತ್ತಿದೆ. ಬೆರಳಿನಲ್ಲಿದ್ದ ಮುದ್ರೆಯುಂಗುರ ಮನವನ್ನು ಸೂರೆಗೊಳ್ಳುತ್ತದೆ. ವಿವಾಹದ ಎಲ್ಲ ಅಲಂಕಾರಗಳಿಂದ ಅಲಂಕೃತನಾಗಿ ಶೋಭಿಸುತ್ತಿರುವನು. ಅವನ ವಿಶಾಲವಾದ ವಕ್ಷಸ್ಥಳದಲ್ಲಿ ಚೆಲುವಾದ ಆಭೂಷಣಗಳು ಕಂಗೊಳಿಸುತ್ತಿದ್ದವು. ಹಳದಿಯ ಉತ್ತರೀಯವು ಬಲಕಂಕುಳನ್ನು ಬಳಸಿ ಬ್ರಹ್ಮವಸ್ತ್ರದಂತೆ ಶೋಭಿಸುತ್ತಿದೆ. ಆದರೆ ಎರಡೂ ಅಂಚುಗಳಲ್ಲಿ ಮುತ್ತು ಮಾಣಿಕ್ಯಗಳು ಬೆಳಗುತ್ತಿವೆ. ಕಮಲದಂತಹ ಕಣ್ಣುಗಳು, ಕಿವಿಗಳಲ್ಲಿ ತೂಗುತ್ತಿರುವ ಮಕರ ಕುಂಡಲಗಳು, ಸೌಂದರ್ಯದ ಖನಿಯಂತಿರುವ ಮುಖವು, ಸುಂದರವಾದ ಹುಬ್ಬುಗಳು, ಮನೋಹರವಾದ ಮೂಗು, ವಿಶಾಲವಾದ ಹಣೆಯಲ್ಲಿನ ತಿಲಕವಂತೂ ಚೆಲುವಿನ ಆಗರವಾಗಿದೆ. ಶಿರದಲ್ಲಿ ಮುತ್ತು ಮಾಣಿಕ್ಯಗಳಿಂದ ಕೂಡಿದ ಕಿರೀಟ, ಬಹುಮೂಲ್ಯವಾದ ಮಣಿರತ್ನಗಳಿಂದ ಪೋಣಿಸಿದ ಬಾಸಿಂಗ ಎದ್ದು ಕಾಣುತ್ತಿದೆ. ಮಂಜುಳ ಮುಕುಟದಲ್ಲಿ ಮತ್ತು ಬಾಸಿಂಗದಲ್ಲಿ ಅಮೂಲ್ಯವಾದ ಮಣಿಗಳನ್ನು ಪೋಣಿಸಿದ್ದರು. ಶ್ರೀರಾಮನ ಪ್ರತಿಯೊಂದು ಅಂಗಾಂಗಗಳ ಲಾವಣ್ಯ ಲಾಲಿತ್ಯವು ಚೇತೋಹಾರಿಯಾಗಿದೆ. ಪುರ ನಾರಿಯರು ಹಾಗೂ ಸುರಸುಂದರಿಯರೆಲ್ಲರೂ ವರನನ್ನು ನೋಡಿ ಕಡ್ಡಿ ಮುರಿದು ದೃಷ್ಟಿ ತೆಗೆದು ರತ್ನಭೂಷಣಗಳನ್ನು ನಿವಾಳಿಸಿ ಆರತಿ ಎತ್ತುತ್ತಿದ್ದಾರೆ. ಮಂಗಳ ಗೀತೆಗಳನ್ನು ಹಾಡುತ್ತಿದ್ದಾರೆ. ದೇವತೆಗಳು ಪುಷ್ಪವೃಷ್ಟಿ ಮಾಡುತ್ತಿದ್ದಾರೆ. ಸೂತರು, ವಂದಿ ಮಾಗಧರು, ಭಟ್ಟಂಗಿಗಳು ಶ್ರೀರಾಮನ ಯಶೋಗಾನವನ್ನು ಮಾಡುತ್ತಿದ್ದಾರೆ. ಸುಮಂಗಲಿಯರು ನಾಲ್ಕು ವಧೂವರರ ಜೋಡಿಗಳನ್ನು ಕುಲದೇವತಾ ಗೃಹಕ್ಕೆ ಕರೆತಂದರು. ಅತ್ಯಂತ ಪ್ರೀತಿಯಿಂದ ಮಂಗಳ ಗೀತೆಗಳನ್ನು ಹಾಡುತ್ತಾ ಲೌಕಿಕ ಶಾಸ್ತ್ರಗಳನ್ನು ಮಾಡತೊಡಗಿದರು. ಪಾರ್ವತೀ ದೇವಿಯು ಶ್ರೀರಾಮನ ಕೈಯಿಂದ, ಸರಸ್ವತಿ ದೇವಿಯು ಸೀತೆಯ ಕೈಯಿಂದ ಪರಸ್ಪರ ತುತ್ತು ತಿನ್ನಿಸಲು ಹೇಳಿಕೊಡುತ್ತಿದ್ದಾರೆ. ರಾಣಿವಾಸದವರು ಇದೆಲ್ಲವನ್ನು ನೋಡಿ ಆನಂದ ಸಾಗರದಲ್ಲಿ ಮುಳುಗಿ ಹೋದರು. ಶ್ರೀ ಸೀತಾರಾಮರ ದರ್ಶನ ಪಡೆದು ತಮ್ಮ ಜನ್ಮ ಸಾರ್ಥಕವಾಯಿತೆಂದು ಭಾವಿಸಿಕೊಂಡರು. ಸೀತಾದೇವಿಯು ತನ್ನ ಕಂಕಣದಲ್ಲಿದ್ದ ಮಣಿರತ್ನಗಳಲ್ಲಿ ಪ್ರತಿಫಲಿತವಾದ ಶ್ರೀರಾಮನ ರೂಪವನ್ನು ತದೇಕವಾಗಿ ನೋಡುತ್ತಿದ್ದಳು. ರಾಮ ದರ್ಶನದಲ್ಲಿ ವಿಯೋಗ ಉಂಟಾಗದಿರಲೆಂದು ಕಣ್ಣಿನ ನೋಟ ಮತ್ತು ಕೈಗಳನ್ನು ಕದಲಿಸುತ್ತಿರಲಿಲ್ಲ.
ಆ ಸಮಯದಲ್ಲಿ ನಡೆಯುತ್ತಿದ್ದ ಆಟ ಪಾಠಗಳು, ವಿನೋದ ಹಾಸ ವಿಲಾಸಗಳು, ಪ್ರೇಮಾನುರಾಗಗಳು ವರ್ಣನಾತೀತವಾದವುಗಳು. ಅದು ಅಲ್ಲಿದ್ದ ಸಖಿಯರೇ ಬಲ್ಲರು. ಅನಂತರ ವಧೂವರರನ್ನು ಬಿಡದಿ ಮನೆಗೆ ಕರೆದುಕೊಂಡು ಹೋದರು. ಆಗ ಊರಿನಲ್ಲಿ, ಆಕಾಶದಲ್ಲಿ ಎಲ್ಲೆಲ್ಲೂ ಆಶೀರ್ವಾದದ ಧ್ವನಿಗಳು ಕೇಳಿಬರುತ್ತಿದ್ದವು. ಎಲ್ಲೆಡೆ ಆನಂದವೇ ಹರಡಿಕೊಂಡಿತು. ಎಲ್ಲರೂ ಹರ್ಷಚಿತ್ತರಾಗಿ ನಾಲ್ಕು ಮದುಮಕ್ಕಳ ಜೋಡಿಗಳು ಚಿರಂಜೀವಿಯಾಗಲಿ ಎಂದು ಹರಸಿದರು. ದೇವತೆಗಳು, ಮುನೀಶ್ವರರು, ಸಿದ್ಧರು, ಯೋಗಿಗಳು ಶ್ರೀರಾಮಚಂದ್ರನನ್ನು ನೋಡಿ ದುಂದುಬಿಗಳನ್ನು ಬಾರಿಸಿದರು. ಹರ್ಷದಿಂದ ಹೂಮಳೆಗರೆಯುತ್ತಾ ಜಯ ಜಯಕಾರ ಮಾಡುತ್ತಾ ಅವರೆಲ್ಲರೂ ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.